ರಾಶಿಕಾದು ಅದೇ ನಾಮಿನೇಟೆಡ್ ಟೀಮಲ್ಲಿರುವಾಗ ಅವರು ಸೇವ್ ಆಗಿ ಅಭಿನ ಕರೆಸಿ ಅಂತ ಅಂದಾಗ ಫಸ್ಟ್ ಡೇ ಒಪ್ಕೊಂಡಿದ್ದು, ನೆಕ್ಸ್ಟ್ ಡೇ ಇಲ್ಲ ಸ್ಪಂದನನ್ ಕರೆಸ್ತೀನಿ ಅಂದಿದ್ದು, ಅವರು ಸೇವ್ ಆಗದೆ ಸೇವ್ ಆಗಿರೋ ಸುದಿನೂ ಮತ್ತೆ ಅವತ್ತು ಮನೆಗೆ ಹೋಗ್ತಾರೆ.
ಹೌದು.
ಅದಕ್ಕೆ ಯಾವುದೇ ರಿಗ್ರೆಟ್ ಕೂಡ ಇರಲ್ಲ. ಆಕೆನ ಸೇವ್ ಮಾಡಿ ನಾವು ಕಳಿಸುವಾಗ ಅದಕ್ಕೆ ಯಾವುದೇ ಗ್ರ್ಯಾಟಿಟ್ಯೂಡ್ ಇರಲ್ಲ. ಆಮೇಲೆ ಬಂದು ಅದನ್ನು ಒಂದು ಕನ್ಫೆಸ್ ಮಾಡ್ಕೊಳ್ಳೋದಾಗ್ಲಿ ಯಾವುದು ಮಾಡ್ತಿರಲ್ಲ. ದುರಹಂಕಾರದಿಂದ ಒಂಥರ ಆ್ಯಟಿಟ್ಯೂಡಲ್ಲಿ ಓಡಾಡ್ತಾ ಇದ್ದಿದ್ದು ನನಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಕಾಫಿ ಪುಡಿ ಕದ್ದಾಗ್ಲೂ ಜೊತೇಲಿ ಇದ್ದಿದ್ದು. ಆಮೇಲೆ ನನ್ಗೊಬ್ಳಿಗೆ ಶಿಕ್ಷೆ ಆಗೋ ಥರ ಆದಾಗ, ಅಂದರೆ ಊಟ ಕಟ್ ಮಾಡ್ತೀನಿ ಅಂದಾಗ ನಾವು ಕದ್ದಿದ್ದೀವಿ, ನಾವು ಪಾಲುದಾರರೆ, ಶಿಕ್ಷೆ ಕೊಡೋದಾದ್ರೆ ನಮಗೂ ಕೊಡಿ ಇಲ್ಲ ಅವ್ರಿಗೂ ಕೊಡಬೇಡಿ ಅಂತ ಹೇಳ್ಬೋದಾಗಿತ್ತು.
ಹೌದು.
ಅದನ್ನು ಕೂಡ ಮಾಡಲಿಲ್ಲ. ಹಾಗೆ ಅದಾದಮೇಲೆ ತುಂಬ ತುಂಬ ಅಲ್ಲಿ ಮನೇಲಿದ್ದಾಗ ನಡೀತಾ ಇತ್ತು, ತುಂಬ ಟಾಂಟ್ ಮಾಡಿ ಮಾತಾಡೋದು. ಸೊ ಹಾಗಾಗಿ ಅದು ಸರಿ ಹೋಗಲೇ ಇಲ್ಲ ನನಗೆ.
ಹ್ಮ್ ಹ್ಮ್.
ಆ ಆರೋಗೆಂಟ್ ಪರ್ಸ್ನಾಲಿಟಿ ನನಗೆ ಇಷ್ಟ ಆಗಲಿಲ್ಲ.
ಓಕೆ, ನೀವು ಬಿಗ್ ಬಾಸ್ ಮನೇಲಿ ಇದ್ದಾಗ ಫ್ಯಾಮಿಲಿನ ಅಬ್ಸಲ್ಯೂಟ್ಲಿ ಮಿಸ್ ಮಾಡ್ಕೊಂಡೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಮೊಬೈಲು ಏನು ಮಿಸ್ ಆಗ್ತಿರ್ಲಿಲ್ಲ ನನಗೆ ಅಂತ ಹೇಳಿದ್ರಿ. ಇವಾಗ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದ್ದೀರಾ, ಯಾರನ್ನ ಮಿಸ್ ಮಾಡ್ಕೊಂತಿದ್ದೀರಾ?
ಹ್ಞೂ
ಬಿಗ್ ಬಾಸ್ ಅಲ್ಲಿ ಏನನ್ನ ಮಿಸ್ ಮಾಡ್ಕೊಂತಿದ್ದೀರಾ?
ನಾನು ಸುದೀಪ್ ಸರ್ ಎವ್ರಿ ಸ್ಯಾಟರ್ಡೆ ಅವ್ರನ್ನ ನಾವು, ಅಂದರೆ ಅದು ರೆಕಾರ್ಡಿಂಗ್ ನಡೀತಾ ಇತ್ತಲ್ಲ, ಸೊ ಕಾನ್ಫರೆನ್ಸಲ್ಲಿ ಅವ್ರನ್ನ ನೋಡ್ತಾ ಇದ್ವಿ, ಅದನ್ನು ಮಿಸ್ ಮಾಡ್ಕೊಳ್ತೀನಿ. ಒಂದು 8 hour.
ಓಕೆ, ನೀವು big fan of Sudeep sir.
ಹೌದು ಹೌದು, ನಾನು Sudeep sir fan ಅನ್ನೋದು ಎಲ್ರಿಗೂ ಗೊತ್ತು.
Okay.
ಅವರ ಆ್ಯಂಕರಿಂಗನ್ನು ನಾನು ಲೈವ್ ಆಗಿ ನೋಡೋಕೆ ನಂಗೆ ಸಿಗ್ತಾ ಇತ್ತು. ಅವರು ದೊಡ್ಡ ಗ್ರೇಟ್ ಹೋಸ್ಟ್, ಗ್ರೇಟ್ ಆ್ಯಕ್ಟರ್ ಅನ್ನೋದು ಎಲ್ರಿಗೂ ಗೊತ್ತು. ಬಟ್ ಅದನ್ನು ಲೈವ್ ಆಗಿ ನೋಡೋಕೆ ಸಿಗ್ತಾ ಇತ್ತು. ಎಷ್ಟು ಫ್ಲೋ ಅಲ್ಲಿ ಅವ್ರು ಹೊಡ್ಕೊಂಡು ಹೋಗ್ತಾ ಇದ್ರು ಅಂದರೆ, ನೋ ರೀಟೇಕ್ಸ್, ಎಲ್ಲ ತಲೆಯಲ್ಲಿ ಸ್ಟೋರ್ ಮಾಡಿಕೊಂಡು ಆ ಬಿಗ್ ಬಾಸ್ನ ಹಂಗೆ ನೋಡಿ ಅವ್ರು ಮಾತಾಡ್ತಾರೆ. ನೀವು ಅವ್ರ ಮುಂಚೆ ಒಂಚೂರು ಬಾಲ ಬಿಚ್ಚೋಕ್ಕಾಗಲ್ಲ, ಒಂಚೂರು ಬಿಚ್ಚಿದ್ರೆ ಅವರೆಲ್ಲ ನೋಡ್ಕೊಂಡೇ ಬಂದಿರ್ತಾರೆ.
Hmm hmm.
ಆ ಥರ ಅದನ್ನು ಮಿಸ್ ಮಾಡ್ಕೊಳ್ತೀನಿ ಎವ್ರಿ ಸ್ಯಾಟರ್ಡೆ. Ashwini ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ, ಯಾಕಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
Okay, ಅವ್ರು ತುಂಬಾ ಹತ್ರ ನೀವು ಬಂದ್ಮೇಲೆ ನೋಡಿದ್ರ ಅದು ನೀವು ಬಂದ್ಮೇಲೆ ತುಂಬಾನೇ ಅಂದ್ರೆ ಅವರಿಗೆ ಗೊತ್ತೇ ಇರ್ಲಿಲ್ಲ, ಅಂದ್ರೆ ಅನ್ಕೊಂಡೇ ಇರ್ಲಿಲ್ಲ ಅವರು, ಅನ್ಎಕ್ಸ್ಪೆಕ್ಟೆಡ್.
ನೋಡಿದೆ ಅನ್ಎಕ್ಸ್ಪೆಕ್ಟೆಡ್. ಹಾಂ ಹ್ಞೂ ಹ್ಞೂ
ನೀವು ನಿಮ್ಮ ಹೆಸರು ಬಂದ ತಕ್ಷಣನೇ ಅವರ ಮುಖದಲ್ಲಿ ಚೇಂಜಸ್ ಬಂದ್ಬಿಡ್ತು.
ಹ್ಞೂ ಶಾಕ್ ಆಗಿದೆ.
ಅಲ್ಲೇ ಪಾಪ ತುಂಬಾನೇ ಅಳು ಬಂತು. ಜೆನ್ಯೂನ್ ಆಗಿ ನಿಮ್ಮನ್ನ ಮಿಸ್ ಮಾಡ್ಕೊಂತಿದ್ದಾರೆ ಅಂತ ನಿಮ್ಗೂ ಫೀಲ್ ಆಯ್ತಾ?
ಹೌದು, 100% ಹೌದು.
ಓಕೆ.
ಡೆಫಿನೆಟ್ ಆಗಿ ಅವ್ರು ಮಿಸ್ ಮಾಡ್ಕೋತಾರೆ. ಯಾಕಂದರೆ ಇಡೀ ಮನೆಯಲ್ಲಿ ನಾನು ಮಾತಾಡ್ಸ್ಲಿಲ್ಲ ಅಂದ್ರೆ ಅವ್ರು ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ. ನಾನಾದರೂ ಅಟ್ಲೀಸ್ಟ್ ಎಲ್ಲರ ಜೊತೆ ಮಿಂಗಲ್ ಆಗ್ತೀನಿ. ನಾನು ಸ್ವಲ್ಪ ಪ್ರಾಕ್ಟಿಕಲ್, ಅಂದರೆ ಫ್ಯಾಮಿಲಿ ವಿಷಯದಲ್ಲಿ ತುಂಬ ಎಮೋಷ್ನಲ್.
ಹ್ಮ್ ಹ್ಮ್.
ಫ್ರೆಂಡ್ಸ್ ವಿಚಾರದಲ್ಲಿ ನಾನು ಅವ್ರನ್ನ ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಹ್ಮ್.
ಬಟ್ ತುಂಬ ಹಚ್ಕೊಳ್ಳೋಕೆ ನನಗೆ ಸ್ವಲ್ಪ ಭಯ ಇದೆ. ಅವ್ರನ್ನ ಇಷ್ಟಪಡ್ತೀನಿ, ಒಳ್ಳೆ ಫ್ರೆಂಡ್ಶಿಪ್ ಇದೆ. ಬಟ್ ಅವರು ತುಂಬ ಸೆಲೆಕ್ಟೆಡ್. ನಾನು ಮಾತಾಡ್ಸ್ಲಿಲ್ಲ ಅಂದರೆ ಅವ್ರು ಒಂಟಿಯಾಗಿರ್ತಾಯಿದ್ರು ಹೊರತು ಇನ್ನು ಯಾರ ಜೊತೆನೂ ಮಿಂಗಲ್ ಆಗ್ತಾ ಇಲ್ಲ, ಅವ್ರಿಗೆ ಇಷ್ಟ ಆಗ್ತಿಲ್ಲ. ಬಹುಶಃ ಅದೊಂದು ಸ್ವಲ್ಪ ನಂಗೆ ಬೇಜಾರಾಗುತ್ತೆ ಇವಾಗ. ನಾನು ಅದಕ್ಕೆ ಹೇಳಿದ್ದೀನಿ, ಆ ಎಲ್ಲರ ಜೊತೆನೂ ಚೆನ್ನಾಗಿ ಇದ್ಕೊಂಡು ಇದು ಮಾಡಿ. ಇಲ್ಲಿರೋದೇ ಎಲ್ಲ ಫೇಕ್ ಫೇಕ್ ಆಗೇ ನಮಗೆ ಅನ್ನಿಸ್ತಾರೆ, ಬಟ್ ಇರೋಷ್ಟು ದಿನ ಅವ್ರಗಳ ಜೊತೆನೇ ಇರಬೇಕು ಅಂತ.
ಹ್ಮ್ ಹ್ಮ್.
ಸೊ ಅವ್ರನ್ನ ಮಿಸ್ ಮಾಡ್ಕೋತಿದ್ದೀನಿ, ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೋತೀನಿ. ಎಲ್ರಿಗೂ ಅಡುಗೆ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳೋರು, ಅದನ್ನೆಲ್ಲನೂ ಮಿಸ್ ಮಾಡ್ಕೊಳ್ತೀನಿ. ನಾನು ಮಲಗ್ತಾ ಇದ್ದಿದ್ದ ಜಾಗ ನನಗೆ ಎಷ್ಟು ಅನ್ಫಾರ್ಚುನೇಟ್ ಅಂದರೆ, ಒಂದು ವಾರ ನಾನು ಅಲ್ಲಿ ಮಲಗೋಕ್ಕೆ ಆಗಿಲ್ಲ. ಯಾಕಂದರೆ ಗೆಸ್ಟ್ಗಳು ಬಂದುಬಿಟ್ರು.
ಹ್ಮ್ ಹ್ಮ್.
ಬಂದಿದ ತಕ್ಷಣ ನಾವು ಹಾಲಲ್ಲಿ ಮಲಗ್ತಾ ಇದ್ವಿ. ಸೊ ಆ ಜಾಗದಲ್ಲಿ ಕೂರೋದೇ ಒಂದು ಖುಷಿ ಆಗ್ತಾ ಇತ್ತು.
ಓಕೆ.
ಯಾಕಂದರೆ ನಾವು ಕಾಯಿನ್ ಟಾಸ್ಕ್ ಆಡಿದಾಗೆಲ್ಲ ಬೇರೆ ರೂಮಲ್ಲಿ ಮಲಗ್ತಾ ಇದ್ವಿ. ನನಗದು ಒಂಥರ ಅಯ್ಯೋಪ್ಪ ನನ್ನ ಜಾಗದಲ್ಲಿ ನಾನಿಲ್ಲ ಅಂತ. ಇಲ್ಲಿಂದ ಅಲ್ಲಿ ನೋಡಿದಾಗ ನನ್ನ ಜಾಗನೇ ನಾನು ಮಿಸ್ ಮಾಡ್ಕೋತಾ ಇದ್ದೆ. ಸೊ ಪ್ರತಿಯೊಂದನ್ನು ಮಿಸ್ ಮಾಡ್ಕೊತೀನಿ. ಹೋಲ್ ಆ ಬಿಗ್ ಬಾಸ್ ಹೌಸ್, ಆ ಎಕ್ಸ್ಪೀರಿಯನ್ಸ್ ಪ್ರತಿಯೊಂದನ್ನು ಮಿಸ್ ಮಾಡ್ಕೋತೀನಿ.
ಓಕೆ, ಪಿಸು ಮಾತಲ್ಲಿ ಮಾತಾಡಿದ್ರಿ ಅಂದ್ಬಿಟ್ಟು ಅಂದ್ರೆ ಕಿಚ್ಚನ ಸೂಪರ್ ಸಂಡೇ ವಿತ್ ಸುದೀಪ ಆಯ್ತು.
ಅಯ್ಯೋ
ಅದಾದ್ಮೇಲೆ ನೀವು ಡ್ರೆಸ್ ಚೇಂಜಿಂಗ್ ರೂಮ್ಗೆ ಹೋದ್ರಿ, ಅಲ್ಲಿನೂ ಫ್ಲೂಕಲ್ಲಿ ಆಗೋಯ್ತು. ಬಟ್ ಅದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೂ ಆಗ್ಲಿಲ್ಲ, ನಾವು ಪಿಸು ಮಾತಲ್ಲಿ ಮಾತಾಡ್ಬೇಕಂತ ಮಾತಾಡ್ಕೊಳ್ಳಿಲ್ಲ ಅಂತ ನೇರವಾಗಿ ನಾಮಿನೇಟ್ ಆಗ್ಬಿಟ್ರಿ ನೀವು ಮತ್ತೆ Ashwini ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ ತಕ್ಷಣನೇ janhavi ಡಲ್ ಆದಂಗೆ ಕಾಣಿಸಿದ್ರು. ಅಂದ್ರೆ ಆ ಹೋಲ್ ವೀಕ್ ಅತಿಥಿಗಳಾಗಿ BB ಪ್ಯಾಲೇಸ್ಗೆಲ್ಲ ಗೆಸ್ಟ್ ಎಲ್ಲ ಎಂಟ್ರಿ ಬರ್ತಾರೆ, ಬಟ್ ಆ ಒಂದು ವಾರ ಕಾಣಿಸ್ಕೊಳ್ಳೇ ಇಲ್ಲ janhavi.
ಹ್ಮ್ ಹ್ಮ್
ಇದೇ ಅವರಿಗೆ ಡ್ರಾಬ್ಯಾಕ್ ಆಗೋಯ್ತಾ ಅಂತ.
ಹ್ಮ್ ಹ್ಮ್. ಹೌದಾ? ಹಂಗ ಅನ್ನಿಸ್ತಾ ಅದು ಕಾಣಿಸ್ಕೊಂಡಿಲ್ಲ ಅಂತ?
ಹೌದು, ಯಾಕೆಂದ್ರೆ ನೀವು ಅಲ್ಲಿ ಅಂದ್ರೆ ಬಿಗ್ ಬಾಸ್ ಅಲ್ಲಿಯೂ ಜಾಸ್ತಿ ನೀವು ಕಾಣಿಸ್ಕೊಳ್ಳಿಲ್ಲ ಆ ವಾರ ಜಾಸ್ತಿ.
ಹ್ಮ್ ಹ್ಮ್
ಯಾಕಂದ್ರೆ ಗಿಲ್ಲಿನೇ ಫ್ರೇಮ್ ಟು ಫ್ರೇಮ್ ಗಿಲ್ಲಿ ಅವರೇನೆ ಬಂದ್ಬಿಟ್ರು.
ಹ್ಮ್ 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 ಹ್ಮ್
ಯಾಕಂದ್ರೆ ಫಸ್ಟ್ ಬರ್ಡೇ ಬಂದ್ರು, ಮಂಜಣ್ಣ ಬಂದ ತಕ್ಷಣ ಎಷ್ಟನೇದು ಮದ್ವೆ ಅಂತ ಕೇಳ್ಬಿಟ್ರು, ತುಂಬಾ ಜೋರ್ ಜಗಳ ಆಯ್ತು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ರಜತ್ ಜೊತೆ ಜಗಳ ಆಯ್ತು, ಹಿಂಗೆ ಕಂಟಿನ್ಯೂ ಆಗ್ತಾ ಬಂದ್ಬಿಡ್ತು. ಆ ಒಂದು ಫುಲ್ ಒಂದ್ 3 to 4 days ಗಿಲ್ಲಿನೇ ಇದ್ರು ಫ್ರೇಮ್ ಅಲ್ಲಿ.
ಹ್ಮ್
ಸೊ ಬೇರೆ ಯಾರನ್ನೂ ಕಾಣಿಸ್ಕೊಳ್ಳಕ್ಕೆ ಬಿಡ್ಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಈ ತರ ಒಂದ್ ಅನಿಸ್ತು. ಅದು ಒಂದು ಎಲ್ಲೋ ಜನಗಳಿಗೆ ಓಟ್ ಹಾಕ್ಲಿಕ್ಕೆ ಕಾರಣ ಆಯ್ತು ಅಂತ ನಮ್ದು ಒಂದು ಊಹೆ ಅಷ್ಟೇ.
ಹ್ಮ್. ಓಕೆ, ಹೌದು. ಅಂದ್ರೆ ನಾನು ಹೆಂಗಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ರೆ, ನಾನು ಕಾಣಿಸ್ಕೊಳ್ಳೇಬೇಕು ಅಂತ ಹೇಳಿ ಸುಮ್ಮನೆ ತರಲೆ ಮಾಡೋದು ಅದು ಮಾಡ್ತಿರ್ಲಿಲ್ಲ.
ನಿಮ್ಗೇನ್ ಅನ್ನಿಸ್ತು ಅದು ಅಂತ? ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ರಿ ಆ ವಾರ.
ನಮ್ಗೆ ಏನು ಟಾಸ್ಕ್ ಇತ್ತೋ ಅದನ್ನು ನಾವು ಮಾಡ್ಬೇಕು. ಯಾಕಂದರೆ ಸುದೀಪ್ ಸರ್ ಪ್ರತಿ ಸಲ ಬಂದು ಈ ಸೀಸನಲ್ಲಿ ಬರೀ ನಿಮ್ಮ ಗಲಾಟೆಗಳೇ ಕೇಳುತ್ತೆ, ನಾನಂತೂ ಮೊಬೈಲ್ ಎಲ್ಲೋ ಇಟ್ಟುಬಿಟ್ಟು ಅದನ್ನು ಕೇಳಿಸ್ಕೊತಿರ್ತೀನಿ, ಅಷ್ಟು ಸಾಕಾಗಿ ಹೋಗ್ಬಿಡುತ್ತೆ, ಎಲ್ಲರೂ ಓವರ್ಲ್ಯಾಪ್ ಮಾಡ್ತೀರಾ ಮಾತಾಡುವಾಗ. ಸೊ ಈ ಟಾಸ್ಕ್ ಬಂದು ಅತಿಥಿ ದೇವೋಭವ ಆಯಿತು. ನನ್ನ ಹೆಡ್ ಶೆಫ್ ಮಾಡಿದರು. ಸೊ ಅಡುಗೆಗಳು ಮಾಡಿಕೊಡೋದು ಅವ್ರಿಗೆ, ನಾನು ಮಾಡಿಕೊಟ್ಟಿದ್ದು ಬಸ್ಸಾರು, ಮಸೊಪ್ಪು, ಅನ್ನ, ಮುದ್ದೆ ಎಲ್ಲ ತಿಂತಾಯಿದ್ರು, ತುಂಬ ಖುಷಿಯಾಗಿ ತಿಂತಾಯಿದ್ರು. ಸೊ ನಾನು ನನ್ನ ಟಾಸ್ಕಲ್ಲಿದ್ದೆ, ಅವರೆಲ್ರಿಗೂ ಮಸಾಜ್ ಮಾಡೋದು, ಎಷ್ಟು ಲೇಟ್ ನೈಟ್ ಆದರೂ ಅವ್ರಿಗೆ ಊಟ ಮಾಡೋದು, ಅವ್ರು ಫ್ಯಾಷನ್ ಶೋ ಮಾಡಿ ಅಂದರೆ ಅದನ್ನು ಫ್ಯಾಷನ್ ಶೋ ಮಾಡೋದು. ಗಿಲ್ಲಿ ಥರ ನಾವು ಆಡೋಕ್ಕಾಗಲ್ಲ, ಸುಮ್ಮನೆ ತರಲೆ ಮಾಡಿದ್ರೆ ನಮ್ಮ ಪರ್ಸ್ನಾಲಿಟಿಗೆ ಅದು ಸೂಟ್ ಆಗಲ್ಲ.
ಹೌದು ಹೌದು ಹೌದು, ಗೊತ್ತಾಗ್ಬಿಡತ್ತೆ ಫೇಕ್ ಅಂತ.
ಸೊ ಅತಿಥಿ ದೇವೋಭವ ಅಂತ ಬಂದಾಗ ನಾವು ಬಂದ ಅತಿಥಿಗಳ ಜೊತೆ ಹೆಂಗೆ ಜಗಳ ಆಡೋದು, ಅಲ್ಲಿ ಸಂದರ್ಭ ಇತ್ತು.
ಹ್ಮ್ ಹ್ಮ್
ಬಟ್ ನಾವು ಯಾಕೆ ಮಾತಾಡ್ತಾ ಇರಲಿಲ್ಲ ಅಂದರೆ ವ್ಯವಸ್ಥಾಪಕರೇ ಮಾತಾಡಬೇಕು, ಇನ್ಯಾರು ಇದು ಮಾಡಬಾರ್ದು ಅಂತ ಹೇಳಿ ರೂಲ್ಸಲ್ಲಿತ್ತು. ಸೊ ನಾನು ಅಭಿಗೆ ಹೇಳ್ತಾ ಇದ್ದೆ, ಅಭಿ ಓಕೆ ಬಂದು ಅತಿಥಿಗಳನ್ನ ನಾವು ಇದು ಮಾಡೋದು, ಅತಿಥಿ ದೇವೋಭವ ಎಲ್ಲ ಓಕೆ, ಬಟ್ ನಾವು ಸ್ವಾಭಿಮಾನ ಮಾರ್ಕೊಂಡು ಇದು ಮಾಡಬೇಕು ಅಂತ ಏನಿಲ್ಲ.
ಹೌದು ಹೌದು, ಹೇಳಿದ್ರಿ ನೀವು. ನೀವ್ ಯಾಕೆ ಕ್ಯಾಪ್ಟನ್ ರೂಮ್ ಬಿಟ್ರಿ, ಅವ್ರು ಕೇಳಿದ ತಕ್ಷಣ ಬಿಡಬಾರ್ದಿತ್ತು ನೀವೇ ಹೇಳಿದ್ದು ಮೊದ್ಲಾಗಿ.
ಹೌದು, ಕ್ಯಾಪ್ಟನ್ ರೂಮಿಗೆ, ಯಾಕಂದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಘನತೆ ಗೌರವ ಇದೆ.
ಹೌದು.
ಇವರು ಹಳೆ ಸೀಸನ್ ಮುಗಿಸ್ಕೊಂಡು ಬಂದು ಕ್ಯಾಪ್ಟನ್ ರೂಮ್ನ ಒಂದು ಘನತೆ ಇವರು ಅರ್ಥ ಮಾಡ್ಕೋಬೇಕಿತ್ತು. ಹಳೆ ಸೀಸನ್ ಅವರು ನಾವು ಅಲ್ಲೇ ಮಲಗ್ತೀವಿ ಅಂತ ಅಲ್ಲೆಲ್ಲ ಹೋಗೋದು ನನಗೆ ಅದು ಇಷ್ಟನೇ ಆಗ್ತಿಲ್ಲ. ಅಭಿ ನೀವು ಸ್ಟ್ರಿಕ್ಟ್ ಆಗಿ ಹೇಳಿ, ಅದು ಕ್ಯಾಪ್ಟನ್ ರೂಮ್ಗೆ ಅದಕ್ಕೆ ಅದರದೇ ಆದಂಥ ಒಂದು ಘನತೆ ಗೌರವ ಇದೆ, ಅಲ್ಲಿ ಮಲ್ಗಕ್ಕೆಲ್ಲ ಬಿಡಬೇಡಿ ಅಂತ. ಆಮೇಲೆ ಬಿಗ್ ಬಾಸ್ ಲೆಟರ್ ಕಳಿಸಿದ್ರು ಅಲ್ಲಿ ಯಾರು ಮಲಗಬಾರ್ದು ಅಂತ.
ಹ್ಮ್ ಹ್ಮ್
ಆಮೇಲೆ ಅವ್ರು ಎದ್ದು ಆ ಕಡೆ ಹೋದ್ರು. ಅಂದ್ರೆ ಅಭಿ ಸ್ವಲ್ಪ ಕಮಾಂಡಿಂಗ್ ಆಗಿರ್ಬೇಕು ಎಲ್ಲ ವಿಚಾರದಲ್ಲೂ ಅಲ್ಲ.
ಓಕೆ. ಹ್ಮ್ ಹ್ಮ್ ಕ್ಯಾಪ್ಟನ್ ಆಗಿ ಡಲ್ ಆಗ್ಬಿಟ್ರು ಅವರು.
ಇದು ಅಂತ ಬಂದಾಗ ಅಂದ್ರೆ ಸರೆಂಡರ್ ಆಗ್ಬಾರ್ದು ಅತಿಥಿಗಳು, ಹೌದು ಅವ್ರಿಗೆ ಏನು ತೊಂದರೆ ಕೊಡಬಾರ್ದು, ಓಕೆ.
ಹ್ಮ್ ಹ್ಮ್
ಹಂಗಂತ ಕ್ಯಾಪ್ಟನ್ ರೂಮಲ್ಲಿ ಮಲಗ್ತೀನಿ ಅಂದಾಗಲೂ ಗಟ್ಟಿ ಧ್ವನಿಯಲ್ಲಿ ಹೇಳ್ಬೇಕು. ಅವಾಗ ನಾನು ಅಭಿ ಜಾಗದಲ್ಲಿದ್ದರೆ ನಾನು ಅದನ್ನ ಮಾಡ್ತಾ ಇದ್ದೆ. ಬಟ್ ನಾನು ಅಭಿಗೆ ಹೇಳ್ತಾ ಇದ್ದೆ, ಇನ್ಸ್ಟ್ರಕ್ಟ್ ಮಾಡ್ತಿದ್ದೆ, ಯಾಕಂದ್ರೆ ವ್ಯವಸ್ಥಾಪಕರೇ ಎಲ್ಲ ನೋಡ್ಕೋಬೇಕು ಅಂತ ಬಂತು.
ಓಕೆ,
ಈಗ ಅಲ್ಲಿ ಒಂದು ಹೋಟೆಲ್ ಅಂತ ತಗೊಳ್ಳಿ, ನಾನು ಹೆಡ್ ಶೆಫ್ ಆಗಿ ಬಂದಿರೋ ಒಂದು ದೊಡ್ಡ ಗೆಸ್ಟ್ ಯಾರೋ ಬಂದಿದೆ ಅಂದಾಗ ನೀವು ಅಲ್ಲಿ ಮಲಗಬೇಡಿ ಅಂತ ಹೆಡ್ ಶೆಫ್ ಆಗಿ ನಾನು ಹೇಳೋಕ್ಕಾಗಲ್ಲ.
ಹೇಳಲಿಕ್ಕಾಗಲ್ಲ.
ವ್ಯವಸ್ಥಾಪಕರು ಮ್ಯಾನೇಜರೇ ಅದನ್ನ ಹೇಳಬೇಕು. ನಾನು ಅದು ಅವ್ರ ಗಮನಕ್ಕೆ ತರ್ತಿದ್ದೆ, ಯಾಕಂದ್ರೆ ಇದು ಆಟ ಆಗಿರೋದ್ರಿಂದ ನೋಡಿ ಹಿಂಗೆ ಮಾಡಿ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.